ಕ್ಷೇತ್ರದ ಮತದಾರರ ಮನಸ್ಸು ತುಂಬ ವಿಶಾಲವಾದಂಥ ಮನಸ್ಸು. ಎಷ್ಟು ವಿಶಾಲವಾಗಿದೆ ಅಷ್ಟು ವಿಶಾಲತೆಯಿಂದ ಮತದಾನದ ಒಂದು ಅಂತರವನ್ನು ಕೊಡ್ತಾರೆ ಅಂತೇಳಿ ಒಂದು ವಿಶ್ವಾಸ ಇದೆ. ಹೋದ ಬಾರಿ ಏನು ಮೋದಿಜಿಯವ್ರ ಬಗ್ಗೆ, ಅವರ ಆಡಳಿತ ಬಗ್ಗೆ ವಿಶ್ವಾಸವನ್ನು ಇಟ್ಟು ಸುಮಾರು 2.25 ಲಕ್ಷ ಅಂತರದಲ್ಲಿ ಏನು ಆಶೀರ್ವಾದನ ಮಾಡಿದ್ರು. ತದನಂತರ ನಡೆದಂಥ 5 ವರ್ಷದ ನಂತರ ನಡೀತಿರುವಂಥ ಚುನಾವಣೆಯಲ್ಲಿ ಈ 5 ವರ್ಷದಲ್ಲಿ ಆಗಿರುವಂಥ ಅಭಿವೃದ್ಧಿಯ ಕಾರ್ಯ ಮತ್ತು ಮೋದಿಜಿಯವರು ಎರಡನೇ ಅವಧಿಯಲ್ಲಿ ತೆಗೆದುಕೊಂಡಂಥ ನಿಲುವೇನಿದೆ, ರಾಷ್ಟ್ರದ ವಿಚಾರಗಳಲ್ಲಿರ್ಬೋದು ಮತ್ತು ಕಟ್ಟಕಡೆಯ ಒಬ್ಬ ವ್ಯಕ್ತಿಯ ಒಂದು ಶ್ರೇಯಾಭಿವೃದ್ಧಿಗೆ ತೆಗೆದುಕೊಂಡಂಥ ನಿಲುವೇನಿದೆ, ಅದರ ಪ್ರತಿಫಲ ಇನ್ನೂ ಹೆಚ್ಚಿನ ಒಂದು ಅಂತರದಿಂದ ಈ ಕ್ಷೇತ್ರದ ಜನ ಮತದಾರ ಬಂಧುಗಳು ಆಶೀರ್ವಾದನ ಮಾಡ್ತಾರೆ ಅಂತೇಳಿ ವಿಶ್ವಾಸದಿಂದ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಏನು ಸರ್? ಇಲ್ಲ, 100ಕ್ಕೆ 100 ನಮ್ಮ ಕ್ಷೇತ್ರದ ಮತದಾರರು ನಾನು ಆಗಲೇ ಹೇಳಿದಾಗೆ ಮೋದಿಜಿಯವರ ಗ್ಯಾರಂಟಿ, ನಾನು ಸ್ಪಷ್ಟವಾಗಿ ಹೇಳ್ತೀನಿ, ಮೋದಿಜಿಯವರ ಗ್ಯಾರಂಟಿ ದೇಶದ ರಕ್ಷಣೆಗೋಸ್ಕರ, ದೇಶದ ಒಂದು ಶ್ರೇಯಾಭಿವೃದ್ಧಿಗೋಸ್ಕರ, ನಮ್ಮ ಮಹಿಳೆಯರಿರ್ಬೋದು, ನಮ್ಮ ರೈತರಿರ್ಬೋದು, ನಮ್ಮ ಯುವಶಕ್ತಿ ಇರ್ಬೋದು, ಬಡವರ ಏಳಿಗೆಗೋಸ್ಕರ ತೆಗೆದುಕೊಂಡಂಥ ಗ್ಯಾರಂಟಿ ಅಂದರೆ ಆ ಒಂದು ತಪಸ್ಸೇನಿದೆ, ಆ ಮೋದಿಜಿಯವರ ಗ್ಯಾರಂಟಿಗೆ ಹೆಚ್ಚಿನ ಒಂದು ಬೆಂಬಲವನ್ನು ನಮ್ಮ ಶಿವಮೊಗ್ಗ ಕ್ಷೇತ್ರದ ಜನ, ನಾವು ಕಾಂಗ್ರೆಸ್ನ ಗ್ಯಾರಂಟಿಯನ್ನು ಕ್ಯಾರಿ ಮಾಡ್ತಾ ಇಲ್ಲ, ಅದು ಸೀಮಿತವಾದಂಥ ಗ್ಯಾರಂಟಿ. ಅದಕ್ಕಿಂತ ಮಿಗಿಲಾಗಿ ನಮ್ಮ ಮೋದಿಜಿಯವರ ಗ್ಯಾರಂಟಿ ದೇಶದ ರಕ್ಷಣೆಗೋಸ್ಕರ, ದೇಶದ ಹಿತದೃಷ್ಟಿಯಿಂದ ತೆಗೆದುಕೊಂಡಂಥ ತೀರ್ಮಾನಗಳೇನಿದೆ, ಆ ತೀರ್ಮಾನಕ್ಕೆ ನಮ್ಮ ಮತದಾರರು ದೇವರುಗಳು ಆಶೀರ್ವಾದನ ಮಾಡಿದೆ ಅಂತೇಳಿ ತುಂಬ ಅಭಿಮಾನದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಈ ಚುನಾವಣೆ ಸವಾಲಾಗಿತ್ತು ಕಳೆದ ಬಾರಿಗೆ.
ಎಲ್ಲ ಚುನಾವಣೆಯೂ ಕೂಡ ಸವಾಲು ಸರ್. ಈ ಚುನಾವಣೆಯನ್ನು ಕೂಡ ತುಂಬ ಸವಾಲವಾಗಿ ನಮ್ಮ ಪಕ್ಷದ ಕಾರ್ಯಕರ್ತರು, ನಮ್ಮ ಪಕ್ಷದ ಅಧ್ಯಕ್ಷರು, ಪಕ್ಷದ ನಮ್ಮ ಮುಖಂಡರ ಒಂದು ನೇತೃತ್ವದಲ್ಲಿ ತೆಗೆದುಕೊಂಡಿದ್ದರು. ಆ ತೆಗೆದುಕೊಂಡಂಥ ಆ ಒಂದು ತೀರ್ಮಾನಗಳು ಅಂದರೆ ಗೌರವಾನ್ವಿತ ನರೇಂದ್ರ ಮೋದಿಜಿಯವರು ಏನು ನಾಮಪತ್ರವನ್ನು ಏನು ಹಾರೈಸಲಿಕ್ಕೆ ಇಲ್ಲಿ ಬಹಿರಂಗ ಸಭೆಗೆ ಅವರೇನು ಬಂದಿದ್ದರು, ಆ ಒಂದು ಸಂದರ್ಭದಿಂದ ಹಿಡಿದು ಸುಮಾರು 2 ತಿಂಗಳು ವಿಶ್ರಮಿಸದೆ ಏನು ತಪಸ್ಸಿನ ರೀತಿಯಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಈ ಸವಾಲನ್ನು ಯಶಸ್ವಿಯಾಗಿ ಸ್ವೀಕಾರ ಮಾಡಿದರು. ಆ ದಿಕ್ಕಲ್ಲಿ 100ಕ್ಕೂ ನಾವು ಯಶಸ್ವಿ ಆಗ್ತೀವಿ ಅಂತೇಳಿ ವಿಶ್ವಾಸದಿಂದ ನಾನು ಹೇಳ್ತೀನಿ.
ಸರ್, ಶಿವಮೊಗ್ಗ ಚುನಾವಣೆ ಅಭಿವೃದ್ಧಿ ಗ್ಯಾರಂಟಿ ಕಾನ್ಸೆಪ್ಟ್ ನಾವು ಮುಖ್ಯ. ಹೆಂಗೆ ಅಭಿವೃದ್ಧಿ ಅನ್ನೋದು ಮುಖ್ಯ ಆಗುತ್ತೆ, ಮೋದಿ ಅನ್ನೋದೇ ಹೆಂಗೆ ಮುಖ್ಯ ಆಗುತ್ತೆ, ಗ್ಯಾರಂಟಿ ಮತ್ತೆ ಹಿಂದುತ್ವ ಅನ್ನೋದು ಮುಖ್ಯ ಆಗಲ್ವಾ?
ಅದೇ ಮುಖ್ಯ ನಾನು ಹೇಳ್ತಾ ಇರೋದು, ಮೋದಿಜಿ ಹಿಂದುತ್ವ ಮತ್ತು ಮೋದಿಜಿಯವರ ಗ್ಯಾರಂಟಿ.
ಅಭಿವೃದ್ಧಿ, ಹಿಂದುತ್ವ ಮತ್ತೆ ಗ್ಯಾರಂಟಿ ಮೂರು ಸ್ಕೀಮ್ಗಳಲ್ಲಿ ಚುನಾವಣೆ ನಡೀತದೆ ಅನ್ನೋದು ಇಷ್ಟ ಇಷ್ಟ ಆಗಿದೆ. ಅಂದ್ರೆ ಮೂರು ಕಾನ್ಸೆಪ್ಟ್ ಇತ್ತು ಅಂತ ಮೂರು ಜನಕ್ಕೆ ಮೂರು ಜನ ಮೂರು ಬಗೆಯಲ್ಲಿ ಡಿವೈಡ್ ಮಾಡಿದ್ರು. ಅದು ಅಭಿವೃದ್ಧಿನೇ ಆಮೇಲೆ ಮೋದಿನೇ ಹೇಗೆ ವರ್ಕೌಟ್ ಆಗುತ್ತೆ ಅನ್ನೋದು.
ಅಲ್ಲ, ಮೋದಿಜಿಯವರಂದ್ರೆ ಅವರ ಮೋದಿಜಿ ಅವರ ಹೆಸರು, ಅವರ ಒಂದು ತಪಸ್ಸು, ಅದು ಅಭಿವೃದ್ಧಿನೂ ಬರುತ್ತೆ, ಹಿಂದುತ್ವನೂ ಬರುತ್ತೆ. ಈ ಎಲ್ಲ ಭಾವನೆಗಳನ್ನು ಒಳಗೊಂಡಂಥ ಒಬ್ಬ ನಾಯಕ ನಮ್ಮ ಮೋದಿಜಿಯವರು.
ವಿರೋಧ ಪಕ್ಷದವರು ಹೇಳ್ತಾ ಇದ್ದಾರೆ ಅಂದ್ರೆ ರಾಘವೇಂದ್ರ ಅವರು ಅಭಿವೃದ್ಧಿಗೆ ಓಟ್ ಕೇಳ್ತಾರಲ್ಲ, ಬರೀ ಮೋದಿ ಮೋದಿ ಅಂತ ಓಟ್ ಕೇಳ್ತಾರೆ, ಯಾಕೆ ರಾಘವೇಂದ್ರ ಹೆಸರು ಕೇಳ್ತಾರಲ್ವಾ?
ಅದೇ ಮೋದಿಜಿ ಒಂದು ಬಿಟ್ಟರೆ ಅಲ್ಲಿ ಅಭಿವೃದ್ಧಿ ಬಂತು, ಹಿಂದುತ್ವ ಬಂತು, ಬಡವರ ಏಳಿಗೆ ಬಂತು, ದೇಶದ ಒಂದು ಸರ್ವಾಂಗೀಣ ಅಭಿವೃದ್ಧಿ ಬಂತು.
ರಾಘವೇಂದ್ರ
ಹಾಗೆ ಮೋದಿಜಿ ಅದು ಬರೀ ಕೇವಲ ಹೆಸರಲ್ಲ, ಅದು ನಮ್ಮ ಪಕ್ಷದ ಒಂದು ಶಕ್ತಿ. ಅದು ಆ ಶಕ್ತಿಯಲ್ಲಿ ಇವೆಲ್ಲದೂ ಕೂಡ ಕಾನ್ಸೆಪ್ಟ್ ಬರುತ್ತೆ ಸರ್. ನಮ್ಮ ಮತದಾರರು ಇವತ್ತು ಆ ಭಾವನೆಯಲ್ಲೇ ಮೋದಿಜಿಯವ್ರು ನೋಡ್ತಾ ಇರೋದು. ಮೋದಿಜಿಯವ್ರನ್ನ ಒಬ್ಬ ವ್ಯಕ್ತಿಯಾಗಿ ನೋಡ್ತಾ ಇಲ್ಲ, ಒಂದು ಶಕ್ತಿಯಾಗಿ ನೋಡ್ತಾ ಇದ್ದಾರೆ. ಆ ಶಕ್ತಿಯಲ್ಲಿ ಎಲ್ಲ ವಿಚಾರಗಳು ಬರುತ್ತೆ ಸರ್.
ಸರ್ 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 ಕಳೆದ ಚುನಾವಣೆಗಿಂತ ಈ ಚುನಾವಣೆ ಏನು ವ್ಯತ್ಯಾಸ ನಿಮಗೆ?
ಇನ್ನೂ ಹೆಚ್ಚಿನ ಒಂದು ಸ್ಪಂದನೆ ನಮ್ಮ ಸಂಘಟನೆಗೆ, ಮೋದಿಜಿಯವ್ರ ಬಗ್ಗೆ ವಿಶ್ವಾಸ. ಮೊದಲನೇ ಒಂದು ಚುನಾವಣೆಯಲ್ಲಿ, ಹಿಂದಿನ ಚುನಾವಣೆ 2019ನಲ್ಲಿ ಏನು ಈ ಕಾಂಗ್ರೆಸ್ಸಿನ ಮಾಡಿದಂಥ ಈ ಸ್ವಾತಂತ್ರ್ಯ ಬಂದ ಇಷ್ಟು ವರ್ಷ ಅವರೇನು ಆಡಳಿತವನ್ನು ನಡೆಸಿದ್ರು, ಆ ತಪ್ಪಿನ ಗುಂಡಿಗಳನ್ನು ಮುಚ್ಚಲಿಕ್ಕೋಸ್ಕರನೇ ಮೋದಿಜಿಯವರಿಗೆ ಮೊದಲನೇ ಟರ್ಮು ಪೂರ್ತಿ ಸಮಯ ಬೇಕಾಗಿತ್ತು. ಆದರೆ ಈ ಟರ್ಮಲ್ಲಿ ಕೋವಿಡ್ ಸಂಕಷ್ಟ ಸಂದರ್ಭದಲ್ಲೂ ಕೂಡ ದೇಶದ ಒಂದು ಆರ್ಥಿಕ ಶಕ್ತಿಯನ್ನು ಯಾವ ರೀತಿ ಎತ್ತಿಡಿಯುವಂಥ ಪ್ರಯತ್ನ ಮಾಡಿದ್ರು, ಜನಜೀವನ ಯಾವ ರೀತಿ ಶಕ್ತಿ ತುಂಬುವಂಥ ಕಾರ್ಯವನ್ನು ಮಾಡಿದ್ರು. ಇವತ್ತು ರೈತರ ಏಳಿಗೆ ಇರ್ಬೋದು, ಜನಸಾಮಾನ್ಯರ ಏಳಿಗೆ ಇರ್ಬೋದು, ಬಡತನ ರೇಖೆಗಿಂತ ಸುಮಾರು 25 ಕೋಟಿ ಕುಟುಂಬಗಳನ್ನು ಮೇಲ್ ತರುವಂಥ ಒಂದು ಪ್ರಯತ್ನವನ್ನು ಏನು ಮಾಡಿದ್ರು, ಇದೆಲ್ಲದೂ ಕೂಡ ಈ ಬಾರಿ ನಮ್ಮ ಶಕ್ತಿಯಾಗಿ ಆಶೀರ್ವಾದ ಆಯಿತು. ಹಾಗೆ ಹಿಂದಿನ ಚುನಾವಣೆಗಿಂತ ಈ ಬಾರಿ ಇನ್ನೂ ಹೆಚ್ಚು ಮೋದಿಜಿಯವರ ಒಂದು ಆಡಳಿತ ನಮ್ಮ ಕೈ ಹಿಡಿಯುವಂಥ ಕೆಲಸ ಆಗಿದೆ ಸರ್.
ಸರ್, ಈಗ ರಾಜ್ಯದಲ್ಲಿ ಎರಡು ಸ್ಟೇಜಿನ ಮಾತ್ರ ಚುನಾವಣೆ ಮುಗಿದಿದೆ, ಎರಡು ಸ್ಟೇಜಿನ ಏನು ಎಕ್ಸ್ಪೆಕ್ಟ್ ಇದೆ ಸರ್ ಈ ಸರಿ ಸ್ಥಾನ?
ನಾನೊಬ್ಬ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಅಷ್ಟೇ ನಾನು, ಆದರೆ ಆದರೂ ಕೂಡ ನಾನು ತಿಳ್ಕೊಂಡಿರೋ ಪ್ರಕಾರ ಸುಮಾರು 25ರೂ ಕೂಡ ನಮ್ಮ ಮತ್ತು JDSನ ಮೈತ್ರಿ ಗೆದ್ದು ಬರುವಂಥ ವಾತಾವರಣ ಇವತ್ತು ಬೆಳಗಿನ ನಿನ್ನೆ ನಡೆದಂಥ 14 ಕ್ಷೇತ್ರ ಚುನಾವಣೆ ಇನ್ಫಾರ್ಮೇಷನ್ನು ಕೂಡ ತೆಗೆದುಕೊಂಡಾಗ ನಾವು 25 25 ಕ್ರಾಸ್ ಆಗುವಂಥ ವಾತಾವರಣ ನಮ್ಮ ರಾಜ್ಯದಲ್ಲಿ ಇದೆ ಸರ್.
ಕ್ಷೇತ್ರದ ಒಟ್ಟಾರೆ ತಾಲೂಕುಗಳನ್ನು ಹೋಲಿಸಿದ್ರೆ ಶಿವಮೊಗ್ಗ ನಗರದಲ್ಲಿ ಕಡಿಮೆ ಪರ್ಸೆಂಟೇಜ್ ಆಗಿರುವಂತಹ ಇದಕ್ಕೆ ಕಾರಣ ಏನು ನಿಮ್ಮ ಅನಿಸಿಕೆ
ಅದೇ ಹೋದ ಬಾರಿ ಚುನಾವಣೆ ಹಿಂದೆ ಎಷ್ಟಾಗಿತ್ತು, ಈ ಸತಿ ಏನಾಗಿದೆ?
ಈ ಸಲ 2% ಜಾಸ್ತಿ.
ಜಾಸ್ತಿ ಆಗಿದೆ. ಹೋದ ಬಾರಿಗಿಂತ 2% ಹೆಚ್ಚಿಗೆ ಆಗಿದೆ ಸರ್.
ಈ ಬಾರಿ ತಾಲೂಕುಗಳಲ್ಲಿ ಆಗಿರೋ ಪರ್ಸೆಂಟೇಜ್ ಹೋಲಿಸಿದ್ರೆ
ನಮ್ಮಲ್ಲಿ ಹೈಯೆಸ್ಟು ಶಿವಮೊಗ್ಗ ಗ್ರಾಮಾಂತರ 83%,
ಸರ್ವ ಸೆಕೆಂಡ್.
ಸೊರಬ 83.11. ಚೆನ್ನಾಗಿದೆ ಸರ್. ಟೋಟಲ್ ದಾಖಲೆ ಸರ್, 1952 ನಂತರ ದಾಖಲೆ ಸರ್ ಇದು. ಅಲ್ಲ, ಲಾಸ್ಟ್ ಟೈಮ್ ಕಂಪೇರ್ ಮಾಡಿದ್ರೆ
ಲಾಸ್ಟ್ ಟೈಮ್ 62% ಆಗಿತ್ತು.
ಈ ಬಾರಿ
ಈ ಬಾರಿ 8% ಜಾಸ್ತಿ ಇದೆ, 8.7.
ಶಿವಮೊಗ್ಗ 70.28.
ಈ 2,73,000 ಓಟಿರೋದು.
ಹಿಂದಿನ ಬಾರಿಗಿಂತ ಚೆನ್ನಾಗಾಗಿದೆ. ಬೇರೆ ತಾಲೂಕಿಗೆ ಹೋಲಿಸಿದ್ರೆ ಕಮ್ಮಿ. ತಾವು ಹೇಳಿದಾಗೆ ಶಿವಮೊಗ್ಗ ಮತ್ತು ಭದ್ರಾವತಿ ಅನಿಸುತ್ತೆ.
ಶಿವಮೊಗ್ಗ ನಗರ ಅಲ್ಲ, ಶಿವಮೊಗ್ಗ ನಗರ ವೋಟಿಂಗ್ 2,73,000.
71 ಭದ್ರಾವತಿ ಇದೆ.
ಬೇರೆ ಕಡೆ ಹೋದಾಗ
ಮಂಡ್ಯದಲ್ಲಿ ಸರ್, ಈ ಸರ್ಕಾರ ಬಂದ ಮೇಲೆ ನಮ್ಮ ಪಕ್ಷದ ಕಾರ್ಯಕರ್ತರು, ನಮ್ಮ ಪರಿವಾರದ ಕಾರ್ಯಕರ್ತರು, ನಾನೊಬ್ಬ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಅಷ್ಟೇ ನಾನು, ಆದರೆ ಆದರೂ ಕೂಡ ನಾನು ತಿಳ್ಕೊಂಡಿರೋ ಪ್ರಕಾರ ಸುಮಾರು 25ರಲ್ಲೂ ಕೂಡ ನಮ್ಮ ಮತ್ತು JDSನ ಮೈತ್ರಿ ಗೆದ್ದು ಬರುವಂಥ ವಾತಾವರಣ ಇವತ್ತು ಬೆಳಗಿನ ನಿನ್ನೆ ನಡೆದಂಥ 14 ಕ್ಷೇತ್ರ ಚುನಾವಣೆ ಇನ್ಫಾರ್ಮೇಷನ್ನು ಕೂಡ ತೆಗೆದುಕೊಂಡಾಗ ನಾವು 25 25 ಕ್ರಾಸ್ ಆಗುವಂಥ ವಾತಾವರಣ ನಮ್ಮ ರಾಜ್ಯದಲ್ಲಿ ಇದೆ ಸರ್.
ಕ್ಷೇತ್ರದ ಒಟ್ಟಾರೆ ತಾಲೂಕುಗಳಲ್ಲಿ ಹೋಲಿಸಿದ್ರೆ ಶಿವಮೊಗ್ಗ ನಗರದಲ್ಲಿ ಕಡಿಮೆ ಪರ್ಸೆಂಟೇಜ್ ಆಗಿರ್ಬೋದು ಕಾಣುತ್ತೆ. ಇದಕ್ಕೆ ಕಾರಣ ಏನು ನಿಮ್ಮ ಅನಿಸಿಕೆ?
ಅದೇ ಹೋದ ಬಾರಿ ಚುನಾವಣೆ ಹಿಂದೆ ಎಷ್ಟಾಗಿತ್ತು, ಈ ಸತಿ ಏನಾಗಿದೆ?
ಈ ಸಲ 2% ಜಾಸ್ತಿ.
ಜಾಸ್ತಿ ಆಗಿದೆ. ಹೋದ ಬಾರಿಗಿಂತ 2% ಹೆಚ್ಚಿಗೆ ಆಗಿದೆ ಸರ್.
ಈ ಬಾರಿ ತಾಲೂಕುಗಳಲ್ಲಿ ಆಗಿರೋ ಪರ್ಸೆಂಟೇಜ್ ಹೋಲಿಸಿದ್ರೆ
ನಮ್ಮಲ್ಲಿ ಹೈಯೆಸ್ಟು ಶಿವಮೊಗ್ಗ ಗ್ರಾಮಾಂತರ 83%, ಸೊರಬ 83.11. ಚೆನ್ನಾಗಿ ಸರ್. ಟೋಟಲ್ ದಾಖಲೆ ಸರ್, 1952 ನಂತರ ದಾಖಲೆ ಸರ್ ಇದು. ಅಲ್ಲ, ಲಾಸ್ಟ್ ಟೈಮ್ ಕಂಪೇರ್ ಮಾಡಿದ್ರೆ
ಲಾಸ್ಟ್ ಟೈಮ್ 62% ಆಗಿತ್ತು.
ಈ ಬಾರಿ
ಈ ಬಾರಿ 8% ಜಾಸ್ತಿ ಇದೆ, 8.7.
ಶಿವಮೊಗ್ಗ 70.28.
ಈ 2,73,000 ಓಟಿರೋದು.
ಹಿಂದಿನ ಬಾರಿಗಿಂತ ಚೆನ್ನಾಗಾಗಿದೆ. ಬೇರೆ ತಾಲೂಕಿಗೆ ಹೋಲಿಸಿದ್ರೆ ಕಮ್ಮಿ. ತಾವು ಹೇಳಿದಾಗೆ ಶಿವಮೊಗ್ಗ ಮತ್ತು ಭದ್ರಾವತಿ ಅನಿಸುತ್ತೆ.
ಶಿವಮೊಗ್ಗ ನಗರ ಅಲ್ಲ, ಶಿವಮೊಗ್ಗ ನಗರ ವೋಟಿಂಗ್ 2,73,000.
71 ಭದ್ರಾವತಿ ಇದೆ.
ಬೇರೆ ಕಡೆ ಹೋದಾಗ.
ಮಂಡ್ಯದಲ್ಲಿ
ಮಂಡ್ಯದಲ್ಲಿ ಹನುಮ ಧ್ವಜ ಪ್ರಕರಣದಲ್ಲಿ ದೊಡ್ಡ ಇಶ್ಯೂ ಆಗಿತ್ತು ಸರ್, ನ್ಯಾಷನಲ್ ಇಶ್ಯೂ ಆಗಿತ್ತು. ಮೂರು ಜನ ಬಿಜೆಪಿ ಕಾರ್ಯಕರ್ತರಿಗೆ, ಹಿಂದೂ ಪರ ಕಾರ್ಯಕರ್ತರಿಗೆ ನೋಟಿಸ್ ಕೊಟ್ಟಿದ್ದಾರೆ.
ಸರ್, ಈ ಸರ್ಕಾರ ಬಂದ ಮೇಲೆ ನಮ್ಮ ಪಕ್ಷದ ಕಾರ್ಯಕರ್ತರು, ನಮ್ಮ ಪರಿವಾರದ ಕಾರ್ಯಕರ್ತರು ಈ ರೀತಿಯಂಥ ಸುಳ್ಳು ಮೊಕದ್ದಮೆಗಳನ್ನು ಜೋಡಿಸಿ ರಾಷ್ಟ್ರಕ್ಕೋಸ್ಕರ ತನ್ನ ಯೌವನವನ್ನು ಮುಡುಪಾಗಿಟ್ಟು ಕೆಲಸವನ್ನು ಮಾಡ್ತಿರುವಂಥ ದೇವದುರ್ಗದ ಕಾರ್ಯಕರ್ತರಿಗೆ ಈ ರೀತಿಯಂಥ ಸುಳ್ಳು ಸುಳ್ಳು OC case ಹಾಕೋದು. ನಿನ್ನೆ ಸಾಗರದಲ್ಲಿ ಒಂದು ಘಟನೆ ನಡೀತು ವ್ಯವಸ್ಥಿತವಾಗಿ ವಿನೋದ್ ಮೇಲೆ.
ವಿನೋದ್.
ನಾವು DC ಕಚೇರಿ ಮುಂದೆ ಧರಣಿ ಕೂತ್ಕೊಂಡು ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಕೂತಿದ್ದೀವಿ ಸರ್. Well planned sir. ಕಳೆದ 10-15 ಕೆಳಗೆ ಒಬ್ಬ ವ್ಯಕ್ತಿಯನ್ನ ಬಲವಂತವಾಗಿ ಹಿಡ್ಕೊಂಡ್ಬಂದು ಅವ್ರ ಮನೆ ಮುಂದೆ ಚೀಟಿಗಳನ್ನು ಎಸ್ದು ಕರ್ಕೊಂಬಂದು ಅವನಿಗೆ 2-3 ಬಾರಿ ದೈಹಿಕವಾಗಿ ಹೊಡೆಯುವಂಥ ಕೆಲಸ ಮಾಡಿ ಇಂಥೊಂದೇ ಹೆಸರು ಹೇಳು ಅಂತ ಹೇಳಿ ಹೇಳಿಸಿ ಗಡಿಪಾರು ಮಾಡಿ ಒಬ್ಬ ಅವನು ಹಿಂದೆ ಕಳೆದ 4 ವರ್ಷದಿಂದ ಯಾವುದೇ ತಕರಾರು ಇಲ್ಲದಂಗೆ ಗೌರವಯುತ ಬದುಕನ್ನು ನಡೆಸ್ತಾ ಇದ್ದಾನೆ. ಈ ರೀತಿ ಷಡ್ಯಂತ್ರವನ್ನು ಮಾಡಿ ಚುನಾವಣೆ ಸಂದರ್ಭದಲ್ಲಿ ಅವನನ್ನು ಅರೆಸ್ಟ್ ಮಾಡೋ ಮುಖಾಂತರ, ಗಡಿಪಾರು ಮಾಡುವ ಮುಖಾಂತರ ಬಿಜೆಪಿಯ ಕಾರ್ಯಕರ್ತರ ಮನಸ್ಥಿತಿಗೆ ಧಕ್ಕೆ ತರಬೇಕು ಅಂತ ಸಂಕಲ್ಪ ಮಾಡಿ ನಿನ್ನೆ ನಡೆದಂಥ ಒಂದು ವ್ಯವಸ್ಥಿತ ಪಿತೂರಿ. ಆದರೆ ಕೃತಜ್ಞತೆ ಸಲ್ಲಿಸ್ತೇನೆ ಜಿಲ್ಲಾ ಆಡಳಿತಕ್ಕೆ. ಇಷ್ಟು ಆದಮೇಲೂ ಕೂಡ ನಿನ್ನೆ ನಾವು ಮಾಡಿದಂಥ ಧರಣಿಗೆ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದ ಒಂದು ಮತದ ಹಕ್ಕನ್ನು ಕಿತ್ಕೊಬೇಕಂತ ಹೊರಟಿದ್ರು. ವಾಪಸ್ ಬೀದರಿಂದ ಕರ್ಕೊಂಬಂದು ಮತಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಆದರೆ ಆಗಲಿ, ಇದಾದ್ಮೇಲೆ ನಾವು ಎಲ್ಲ ಸಂಘಟನೆ ಹಿರಿಯರ ಜೊತೆ ಕೂತು ನಮ್ಮ ಹಿಂದಿನ ಗೃಹ ಸಚಿವರಂತ ಜ್ಞಾನೇಂದ್ರಣ್ಣು ಕೂಡ ಇದ್ದಾರೆ. ಈ ರೀತಿಯಂಥ ಪ್ರವೃತ್ತಿ ಇನ್ನೂ ಹೆಚ್ಚಾದರೆ ಇದಕ್ಕೆ ಏನು ಮಾಡಬೇಕು ಅನ್ನೋದು ನಾವು ಸಂಘಟನೆಯಿಂದ ಕೂತ್ಕೊಂಡು ಚರ್ಚೆ ಮಾಡ್ತೀವಿ ಸರ್.
ಸರ್, ನಿಮ್ ವಿರುದ್ಧ ಆರೋಪ ಮಾಡಿ ಈಶ್ವರಪ್ಪನವರು ದೂರು ಕೊಟ್ಟಿದ್ದಾರೆ ಸರ್, DC ಮತ್ತೆ SP ಅವರಿಗೆ.
ಸಾಮಾಜಿಕ ಜಾಲತಾಣ.
ನನ್ನ ಕಿವಿ ಕೂಡ ಅದು ಬಿದ್ದಿದೆ. ಅದು ನಿನ್ನೆ 11-12 ಗಂಟೆಗೆ ನಾನು ಆನವಟ್ಟಿ ಹೀಗೆ ಶಿಕಾರಿಪುರ ಮುಗಿಸ್ಕೊಂಡು ಸೊರಬ ಮುಗಿಸ್ಕೊಂಡು ಸಾಗರ ಹಿಂಗೆ ಹೋಗ್ಬೇಕಾಗ ಒಂದು ಮತಗಟ್ಟೆಯಲ್ಲಿ ನಿಂತ್ಕೊಂಡಾಗ ನನಗೆ ಆ ಕಿವಿಗೆ ಬಿತ್ತು, ಆ ವಿಚಾರ ಬಿತ್ತು. ನನಗೂ ಆಶ್ಚರ್ಯ ಆಯಿತು. ಒಂದ್ಸರಿ ನಾನೇ ಕ್ರಾಸ್ ಚೆಕ್ ಮಾಡ್ಕೊಳ್ಳೋಂಥ ಒಂದು ಪ್ರಯತ್ನ ಕೂಡ ಮಾಡಿದೆ. ಆಮೇಲೆ ಅದು ಸುಳ್ಳು ಸುದ್ದಿ ಏನೋ ಜನ ಇದು ಹರಡಿದೆ ಅಂತ ನನಗೂ ಕೂಡ ಆಮೇಲೆ ಗೊತ್ತಾಯಿತು. ಅದ್ಯಾವುದು ಕೂಡ ನಿಜ ಅಲ್ಲ ಸರ್.
ಸರ್, ನಿಮ್ಮ ಸಮೀಕ್ಷೆ ಪ್ರಕಾರ ಬಿಜೆಪಿ ಗೆಲ್ಲುತ್ತೆ ಶಿವಮೊಗ್ಗ?
ಹಾಂ, ನೋಡ್ಬೇಕದು ಅವ್ರ ಕಡೆಯವರೇ ಮಾಡಿದಾರ, ಯಾರು ಮಾಡಿದ್ರೆ ನನಗೂ ಕೂಡ ಗೊತ್ತಿಲ್ಲ ಸರ್. ನೋಡೋಣ, ವೇಟ್ ಅಂಡ್ ಸಿ ಸರ್.
ನಾವಂತೂ ಮಾಡಿಲ್ಲ.
ನಾವಂತೂ ಮಾಡಿಲ್ಲ ಸರ್.
ಸರ್, ಸಾಗರದ ಪ್ರಕರಣದಂತೆ ಅವ್ರ 25ರಿಂದ 26 ಕೇಸ್ ಇದೆಯಂತೆ.
ಹಾಂ, ಏನು ಸರ್?
ರಾಬ್ರಿ ಕೇಸೆಲ್ಲ ಇದೆ ಅಂತ ಅವ್ರು. ಸಾಗರದ ಪ್ರಕರಣ ಹೇಳಿದ್ರಲ್ಲ, ಅವ್ರ ವಿರುದ್ಧ 25ರಿಂದ 26 ಕೇಸ್ ಇದೆಯಂತೆ. ರಾಬ್ರಿ ಪ್ರಕರಣ ಎಲ್ಲ ಇದಾವಂತೆ.
ವಿನೋದ್ ರಾಜ್
ವಿನೋದ್ ರಾಜ್ ಬಗ್ಗೆನಾ? ಹಾಂ
25ರಿಂದ 26 ಕೇಸು ದಾಖಲಾಗಿದೆಯಂತೆ. ರಾಬ್ರಿ ಪ್ರಕರಣ ಎಲ್ಲ ದಾಖಲಾಗಿದೆಯಂತೆ ಅವ್ರ ವಿರುದ್ಧ.
ಸರಿ ಸರ್. ಇವತ್ತು ಚುನಾವಣೆ ಇದೆ ಅಂದಮೇಲೆ ವಿತಿನ್ 24 ಅವರ್ಸಲ್ಲಿ ಆ್ಯಕ್ಷನ್ ತೆಗೆದುಕೊಳ್ಳುತ್ತ ಉದ್ದೇಶ. ಇದನ್ನು ಮೊದಲೇ ಮಾಡ್ಬೋದಿತ್ತು ಬೇಕಾದರೆ, ಅಥವಾ ಚುನಾವಣೆ ಆದಮೇಲೂ ಕೂಡ ಮಾಡ್ಬೋದಿತ್ತು. ಕಳೆದ ಹಿಂದೆ 8 ವರ್ಷದಿಂದ ಹಳೆಯ ದಾಖಲೆಗಳನ್ನು ತಕ್ಕೊಂಡು ಈಗ ಅದು ರೀಓಪನ್ ಮಾಡಿಕೊಂಡು ಮತ್ತು ಅವನಿಗೆ ಬೇರೆ ಇನ್ನೊಂದು ಕೇಸನ್ನು ಆ್ಯಡ್ ಮಾಡ್ಲಿಕ್ಕೆ ಕಳೆದ 10 ದಿನಕ್ಕೆ ನಡೆದಂಥ ಷಡ್ಯಂತ್ರ ಏನಿದೆ, ಇದೆಲ್ಲದೂ ಕೂಡ ವೆಲ್ ಪ್ಲ್ಯಾಂಡ್. ಈ ಥರ ನಮ್ಮ ಕಾರ್ಯಕರ್ತರಿಗೆ ಮಾನಸಿಕವಾಗಿ ಕುಂದಿಸುವಂಥ ಒಂದು ದಿಕ್ಕಿನಲ್ಲಿ ಪ್ರಯತ್ನ ಸರ್ ಇದು.
ಸರ್, ಈಗ ಶಿವಮೊಗ್ಗದಲ್ಲಿ ರಾಘವೇಂದ್ರ ಅವ್ರು ಗೆಲ್ತಾರೆ, ಅದು ಬಿಜೆಪಿ ಗೆಲ್ಲುತ್ತೆ, ಮೋದಿ ಅವರ ಸರ್ಕಾರ ಬರ್ತಾ ಇದೆ, ನಾಲ್ಕನೇ ಬಾರಿ ಸಂಸದರಾಗ್ತಾರೆ.
ಸಾವಿರಾರು ಜನ ಕಾರ್ಯಕರ್ತರು ಕೆಲಸ ಮಾಡಿದ್ದಾರೆ. ಅದು ಯೋಗ ನನಗೆ ಮತ್ತೊಮ್ಮೆ ಸ್ಪರ್ಧೆ ಮಾಡಲಿಕ್ಕೆ ಯಾವುದೋ ಒಂದು ಪೂರ್ವಜನ್ಮ ಪುಣ್ಯದ ಫಲ. ನಮ್ಮ ಸಂಘಟನೆ ಕೃತಜ್ಞತೆ ಸಲ್ಲಿಸ್ತೀನಿ. Thank you sir.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.